ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇನ್ನು ತವ್ರ ಮನೆಗೆ ಹೋಗಿದ್ದ ತಂಗಮ್ಮ ಬೇಸಿಗೆ ರಜೆ ಮುಗೀತು ಅಂತ ಹೇಳ್ಬಿಟ್ಟು ಹಿಂತಿರುಗಿ ಮೈಸೂರಿಗೆ ಬರ್ತಾರೆ. ತಂಗಿ ಮದುವೆಯ ನೆಪದಲ್ಲಿ ಎರಡು ತಿಂಗಳನ್ನು ಆಕೆ ತವ್ರ ಮನೆಯಲ್ಲೇ ಕಳೆದಿರ್ತಾಳೆ. ಮೈಸೂರಿಗೆ ಬರೋ ಅಷ್ಟರಲ್ಲಿ ಸಮಯ ರಾತ್ರಿ ಎಂಟು ಗಂಟೆ ಆಗಿರುತ್ತೆ. ಬಂದು ಊಟ ಮಾಡಿ ಮಲಗಿಬಿಟ್ಟಿರ್ತಾರೆ. ಮರುದಿನ ಬೆಳಗ್ಗೆ ತಂಗಮ್ಮ ಮುಖ ತೊಳ್ಕೊಂಡು ಹಣೆ ಕುಂಕುಮ ಇಟ್ಕೊಂಡು ಬಾಗಿಲಿಗೆ ನೀರು ಹಾಕಲಿಕ್ಕೆ ಅಂದ್ಬಿಟ್ಟು ಪೊರಕೆ, ನೀರು, ರಂಗವಲ್ಲಿ ಎಲ್ಲವನ್ನು ಹಿಡ್ಕೊಂಡು ಹೊರಬಾಗಿಲ ಹತ್ತಿರಕ್ಕೆ ಬರ್ತಾರೆ. ಅಂಬಾವಿಲಾಸ ಅಗ್ರಹಾರದ ನಾಲ್ಕು ರಸ್ತೆಗಳು ಸೇರ್ತಕ್ಕಂತಹ ಒಂದು ಬದಿಯ ಮೂಲೆ ಮನೆ ಈಕೆಯ ಪತಿ ಶೇಷಾವಧಾನಿಗಳದು. ಅಂದರೆ ಮುಮ್ಮಡಿ ಕೃಷ್ಣರಾಜರ ಕಾಲದಲ್ಲಿ ಚಾಮುಂಡಿ ತೊಟ್ಟಿಯಲ್ಲಿ ಇದ್ದಂತಹ ದೇವಸ್ಥಾನಕ್ಕೆ ಇವರು ಪುರೋಹಿತರಾಗಿದ್ದರು. ಅಂದರೆ ಇವರ ತಂದೆ ರಾಮಾವಧಾನಿಗಳು ಅಂದ್ಬಿಟ್ಟು ಅವರಿಗೆ ಈ ಮನೆ ದಾನವಾಗಿ ಬಂದಿರುತ್ತೆ. ಇದರಲ್ಲೇ ಶೇಷಾವಧಾನಿನೂ ಕೂಡ ಇರ್ತಾರೆ, ಅಂದರೆ ತಂಗಮ್ಮನ ಗಂಡ. ಅದರ ಎಡಬದಿಯ ಎದುರು ಮೂಲೆ ಮನೆ ವೆಂಕಟಾದ್ರಿ ಜೋಯಿಸರು ಅಂತ ಇರ್ತಾರೆ. ಇಲ್ಲಿವರೆಗೂ ಆ ಮನೇಲಿ ಯಾರೋ ಬಾಡಿಗೆಯವರು ಇರ್ತಾರೆ. ಆದರೆ ಇವತ್ತು ತಂಗಮ್ಮ ರಂಗವಲ್ಲಿ ಇಡೋಕ್ಕೆ ಅಂತ ಬಂದಾಗ ಆ ಮನೆ ಬಾಗಿಲಲ್ಲಿ ಬೇರೊಂದು ಹೆಣ್ಣು ಮುಖ ಕಂಡಾಗ ಅವ್ರಿಗೆ ಅನಿಸುತ್ತೆ. ಸ್ವಲ್ಪ ಬೆನ್ನು ಬಗ್ಗಿರ್ತಕ್ಕಂತಹ ಒಬ್ಬ ಮುದುಕಿ ಆ ಮನೆಯ ಬಾಗಿಲಿಗೆ ಸಗಣಿ ನೀರು ಹಾಕಿ ರಂಗವಲ್ಲಿಯನ್ನು ಬರಿತಾ ಇರ್ತಾಳೆ. ಅಂದರೆ ಮೊದಲಿದ್ದವ್ರು ಯಾರೋ ಹೋಗ್ಬಿಟ್ಟು ಬೇರೆ ಯಾರೋ ಬಂದಿದ್ದಾರಾ ಅಂತ ಈಕೆ ತರ್ಕ ಮಾಡ್ಕೊಳ್ತಾಳೆ. ಅಷ್ಟೊತ್ತಿಗೆ ಒಳಗಡೆಯಿಂದ ಒಬ್ಬ ಪ್ರಾಯದ ಹೆಣ್ಣುಮಗಳು ಬಂದು ಹೊರಗಡೆ ಇಣುಕಿ ನೋಡ್ತಾಳೆ. ತಂಗಮ್ಮನಿಗೆ ಯಾಕೋ ತಲೆ ಕೂದಲೆಲ್ಲ ಎಳೆದಂತಾಗಿ ಮೈಯೆಲ್ಲ ಒಂದು ಕ್ಷಣ ನಿಮಿರ್ದಂಗಾಗತ್ತೆ. ಅರೆ ತೆರೆದಿದ್ದ ಬಾಗಿಲಿಂದ ಒಳಗೆ ನಿಂತ ಹೆಣ್ಣು ಮಗಳ ಬಾಳ್ವೆಯ ಅರ್ಥ ಸಾಂಕೇತಿಕವಾಗಿ ಈಕೆಗೆ ಅರ್ಥ ಆದ ಹಾಗೆ ಭಾಸ ಆಗುತ್ತೆ. ಇನ್ನೊಂದು ಸಲ ತಲೆ ಎತ್ತಿ ನೋಡ್ತಾರೆ, ಆಕೆ ಕೂಡ ಇವರನ್ನೇ ನೋಡ್ತಾ ಇರ್ತಾಳೆ. ಪ್ರಾಯ ಸುಮಾರು ಇಪ್ಪತ್ತಾರು ವರ್ಷ ಇರಬಹುದು. ಸುಪುಷ್ಟವಾದ ಅಂಗಸೌಷ್ಠವ ಇರುತ್ತೆ, ಕೇದಿಗೆಯ ಬಣ್ಣ ಇರುತ್ತೆ ಮೈ, ತುಂಬದ ಕೂದಲುಗಳು, ಹೊಳಪು ಕಣ್ಣಿನ ಚೆಲುವೆ, ಮೈ ತುಂಬ ನಿಗಿನಿಗೆ ಆಭರಣವನ್ನು ಇಟ್ಕೊಂಡು ಕಾಂಜೀವರದ ಜರಿ ಸೀರೆಯನ್ನು ಉಟ್ಟಿರ್ತಾಳೆ. ಅಂದರೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಬೇರೆ ಕೆಲಸವೇ ಇಲ್ವಾ ಇವಳಿಗೆ? ಮೈ ತುಂಬ ಆಭರಣ ಇಟ್ಕೊಂಡು ಕಾಂಜೀವರದ ಸೀರೆ ಉಟ್ಕೊಂಡಿದ್ದಾಳಲ್ಲ, ಮನೆ ಕೆಲಸ ಮಾಡೋದು ಯಾವಾಗ ಅಂತ ಈಕೆ ಅಂದ್ಕೊಳ್ತಾಳೆ. ಅವಳು ಒಂದು ಗಳಿಗೆ ತಂಗಮ್ಮನವರನ್ನು ನೋಡ್ತಾಳೆ, ನಿಧಾನವಾಗಿ ಒಳಗೆ ಸರಿದು ಹೋಗ್ತಾಳೆ. ತಂಗಮ್ಮನಿಗೆ ಈ ದರ್ಶನ ಅಷ್ಟು ಹಿತ ಅನಿಸೋದಿಲ್ಲ. ರಂಗವಲ್ಲಿ ಕೆಲಸ ಮುಗಿಸಿ ಒಳಗೆ ಬರ್ತಾಳೆ. ಬಂದಾಗ ಅವಳ ಅತ್ತೆ ಗುಂಡಮ್ಮ ಒಲೆಯನ್ನು ಸಾರಿಸ್ತಾ ಇರ್ತಾರೆ. ಅತ್ತೆ ಹಿಂದೆ ನಿಂತ್ಕೊಂಡು ಈಕೆ ಕೇಳ್ತಾಳೆ, ಜೋಯಿಸ್ರ ಮನೆಗೆ ಬೇರೆ ಯಾರೋ ಬಂದಿದ್ದಾರೆ ಅಂತ. ಅತ್ತೆ ಇವಳ ಕಡೆ ತಿರ್ಗೋದೇ ಇಲ್ಲ, ತನ್ನ ಕೆಲಸ ತಾನು ಮಾಡ್ಕೊತ ಹೇಳುತ್ತೆ. ಅಯ್ಯೋ, ಬೇರೆ ಬರೋದೇನು ಬಂತು, ಆ ಜೋಯಿಸ ಮನೆ ಮಾರಿಕೊಂಡು ಬಾಣಾವರಕ್ಕೆ ಹೊರಟು ಹೋದ ಅಂತ.
ಯಾಕೆ ಅಂತ ಇವಳು ಕೇಳ್ತಾಳೆ. ಅಯ್ಯ, ಮೈ ತುಂಬ ಸಾಲ ಮಾಡ್ಕೊಂಡಿದ್ನಂತೆ, ಐದು ಸಾವಿರಕ್ಕೆ ಈ ಮನೆಯನ್ನು ಖರೀದಿ ಮಾಡಿ ಋಣ ಹರಿಸ್ಕೊಂಡು ಹಾಳಾಗಿ ಹೋದ ಅಂತ ಅಜ್ಜಿ ಒಟ್ಟುಗುಟ್ಟುತ್ತೆ. ನಾನು ಹೋಗುವಾಗ ಅದರ ಸುದ್ದಿನೇ ಇರಲಿಲ್ವಲ್ಲ ಅತ್ತೆ ಅಂತ ತಂಗಮ್ಮ ಹೇಳ್ತಾಳೆ. ಅಯ್ಯೋ, ಯಾರಿಗೆ ಗೊತ್ತು ಅಂತೀಯಮ್ಮ, ನೀವು ಹೋಗಿ ಎಂಟು ದಿನಕ್ಕೆ ಇದ್ದಕ್ಕಿದ್ದ ಹಾಗೆ ಇಲ್ಲಿದ್ರಲ್ಲ ಆ ಮೇಷ್ಟ್ರು, ಅವರು ಈ ಮನೆ ಬಿಟ್ಟು ಅಗ್ರಹಾರಕ್ಕೆ ಹೊರಟು ಹೋದರು, ಮತ್ತು ಎಂಟು ದಿನಕ್ಕೆ ಇವು ಬಂದು ಇಳ್ಕೊಂಡವು ಅಂತ ಹೇಳುತ್ತೆ. ಆಗ ತಂಗಮ್ಮ ಹೇಳ್ತಾಳೆ, ನೋಡಿದ್ರೆ ಬ್ರಾಹ್ಮಣರ ಹಾಗೆ ಕಾಣಿಸಲ್ವಲ್ಲ ಅಂತ. ಗುಂಡಮ್ಮ ತನ್ನ ಬೊಚ್ಚುಬಾಯಿನ ಒಸಡನ್ನು ಮಸಿತಾಳೆ, ಸಗಣಿ ಬಟ್ಟೆಯಿಂದ ಒಲೆಯನ್ನು ಮತ್ತಷ್ಟು ಸಿಟ್ಟಿನಿಂದ ಉಜ್ತಾನೆ ಹೇಳ್ತಾಳೆ, ಅಯ್ಯ ಹೆಂಗೆ ಕಾಣ್ತಾವವು ಅವು, ಮೂಗೂರ ಸೂಳೆರವರು, ಅದು ಯಾವನೋ ತಿರುಮು ಕೂಡಲು ಸಾಹುಕಾರ ಅಂತೆ, ಅವನು ಈ ಮನೆಯನ್ನು ಕೊಂಡ್ಕೊಂಡಿದ್ದಾನೆ, ಇಲ್ಲಿ ಇವುಗಳನ್ನು ತಂದು ಇಟ್ಟಿದ್ದಾನೆ, ಆಯಿತು ಇನ್ನು ಇವು ಇಲ್ಲಿ ಗೂಟ ಬಡ್ಕೊಂಡು ಕೂತಿರುತ್ತವೆ, ಒಳ್ಳೆ ನೆರೆಯನ್ನು ತಂದಿಟ್ಟು ಹಾಳಾಗಿ ಹೋದ ಜೋಯ್ಸ ಅಂತ ಅತ್ತೆ ಬೈಕೊತ ಇರ್ತಾಳೆ. ಇವಳ ಮಾತಿಗೆ ತಂಗಮ್ಮನಿಗೂ ಕೂಡ ಒಂದು ಕ್ಷಣ ಚಿಂತೆ ಶುರುವಾಗುತ್ತೆ. ಮತ್ತೆ ಮೆಲ್ಲಗೆ ಕೇಳ್ತಾಳೆ, ಎಷ್ಟು ಜನ ಇದ್ದಾರೆ ಮನೆಯಲ್ಲಿ ಅಂತ. ಆಗ ಅತ್ತೆ ಹೇಳ್ತಾಳೆ, ಎಷ್ಟು ಜನನೋ ಯಾರಿಗೆ ಗೊತ್ತಮ್ಮ, ತಾಯಿ ಮಗಳು ಮೊಮ್ಮಗಳು ಮೂರು ಜನ ಇದ್ದಾರೆ. ಇನ್ನು ಆ ಸಾಹುಕಾರ ಅನ್ನಿಸ್ಕೊಂಡವನು ಯಾವಾಗಲೂ ರಾತ್ರಿ ಹತ್ತು ಗಂಟೆಗೋ ಹನ್ನೊಂದಕ್ಕೋ ಕಾರ್ನಾಗ ಬರ್ತಾನೆ, ಕಾರ್ ಇಲ್ಲೇ ಇರುತ್ತೆ ರಾತ್ರಿ ಹೊತ್ತು, ಬೆಳಗಿನ ಜಾವಕ್ಕೆ ಎದ್ದು ಹೋಗ್ತಾನಪ್ಪ, ಅವನ ಮುಸುಡಿನಂತೂ ನಾವು ಯಾರೂ ನೋಡಿಲ್ಲ ಅಂತ ಹೇಳುತ್ತೆ. ಹಗಲೆಲ್ಲ ಎಲ್ಲಿರ್ತಾನವನು ಅಂತ ತಂಗಮ್ಮ ಕೇಳಿದಾಗ, ಅಯ್ಯ ಅವನಿಗೆ ಧಾಡಿ, ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಬೇಕಾದಂಗಿದೆ ಅವರೂರಲ್ಲಿ, ಕೈಯಲ್ಲಿ ದುಡ್ಡು ಹೆಚ್ಚಾಗಿದೆ, ಮೈಯಲ್ಲಿ ನೆಣ ಹೆಚ್ಚಾಗಿದೆ, ಮತ್ತಿನ್ನೇನು ಮಾಡ್ತಾನೆ, ಇಲ್ಲೊಂದು ಸೂಳೆನ ತಂದಿಟ್ಕೊಂಡ ಅಂತ ಅತ್ತೆ ಒಟ್ಟುಗುಟ್ತಾಳೆ. ಅಂದರೆ ಈ ಒಂದು ಬೀದಿ ಏನಿರುತ್ತೆ, ನಿಷ್ಠಾವಂತ ಶ್ರೋತ್ರಿಯರು ಇರ್ತಕ್ಕಂತಹ ಬ್ರಾಹ್ಮಣರ ಅಗ್ರಹಾರ, ಇದರ ಮಧ್ಯದಲ್ಲಿ ಒಬ್ಬ ವೇಶ್ಯೆ ಬಂದು ಸೇರಿಕೊಂಡಿದ್ದು ಅಗ್ರಹಾರದ ಹೆಣ್ಣು ಮಕ್ಕಳಿಗೆ ತುಂಬ ಅಹಿತವನ್ನು ಉಂಟು ಮಾಡುತ್ತೆ. ಆದರೆ ಯಾರು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಅದರಲ್ಲಿ ಇದ್ದಿದ್ರಲ್ಲಿ ಈ ತಂಗಮ್ಮನ ಮನೆ ಅವ್ರ ಮನೆಗೆ ತುಂಬ ಸಮೀಪವಾಗಿರುತ್ತೆ. ತಂಗಮ್ಮ ಚಿಂತೆ ಮಾಡ್ಕೊಳ್ತಾಳೆ, ಬೆಳಗಿನ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಇವರ ಮನೆಯ ಹಜಾರ, ಊಟದ ಮನೆ, ಅಡುಗೆ ಮನೆ ಎಲ್ಲ ಕಿಟಕಿಗಳು ಕೂಡ ಎಡಬದಿಯಲ್ಲಿ ರಸ್ತೆ ಕಡೆಯಲ್ಲಿದೆ. ಯಾವ ಕಿಟಕಿಲಿ ತಲೆ ಇಟ್ಟರೂ ಕೂಡ ಎದುರಿಗೆ ಕಾಣೋದೇ ಆ ಸೂಳೆ ಮನೆ ನಿಜ ಅಂತ ಇವರಿಗೆ ಅನಿಸುತ್ತೆ. ಅದು ಸೂಳೆ ಮನೆಯೇ ಅಂತ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ಆ ಮನೆ ಮುಂಚೆ ಇದ್ದ ಹಾಗೆ ಇವಾಗ ಇಲ್ಲ, ತುಂಬ ಅಲಂಕಾರ ಮಾಡಿಕೊಂಡಿದೆ, ಗೋಡೆಗೆ ಗೋಪಿ ಬಣ್ಣವನ್ನು ಹಚ್ಚಿದ್ದಾರೆ, ಬಾಗಿಲು ಕಿಟಕಿಗಳು ಎಲ್ಲಕ್ಕೂ ಬೇರೆ ಬಣ್ಣ ಆಗಿದೆ, ಹಳೆ ತೂತು ತೇಪೆಗಳೆಲ್ಲ ಮುಚ್ಕೊಂಡಿದೆ. ಆ ಮನೆಯ ಆಡಂಬರದಲ್ಲಿ ಉಳಿದ ಮನೆಗಳೆಲ್ಲನೂ ಮಂಕ್ ಮಂಕಾಗಿ ಸಪ್ ಸಪ್ಪಿಯಾಗಿ ಕಾಣುತ್ತೆ ಅಂತ ತಂಗಮ್ಮ ಯಾಂತ್ರಿಕವಾಗಿ ಕೆಲಸ ಮಾಡ್ತಾನೆ ಯೋಚನೆ ಮಾಡ್ತಾ ಇರ್ತಾಳೆ. ಅತ್ತೆಗೆ ಕೆಲಸಗಳಲ್ಲಿ ನೆರವಾಗಬೇಕು, ಮಡಿ ಕೆಲಸಗಳು ಕೂಡ ಆಗಬೇಕು, ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು, ಇವೆಲ್ಲ ಕೆಲಸಗಳನ್ನು ಅಭ್ಯಾಸ ಬಲದಿಂದ ನಡೀತಾ ಹೋಗುತ್ತವೆ. ಇನ್ನು ಇವರ ಮಕ್ಕಳಾದಂತಹ ಲಲಿತಾ ಮತ್ತು ಸೋಮು ಇವರು ತಮ್ಮ ಗೆಳೆಯರ ಜೊತೆಗೆ ಶಾಲೆಗೆ ಹೋಗ್ತಾರೆ. ಈಕೆ ಬಟ್ಟೆಗಳನ್ನು ಒಗೆಯೋದು ಕೆಲಸ ಮುಗಿಸ್ತಾಳೆ. ಆ ಸೀರೆಯನ್ನು ಹರುಗು ಹರುವಾಗ ಸಹಜವಾಗಿ ಕಿಟಕಿ ಪಕ್ಕದ ಮನೆ ಕಾಣುತ್ತೆ. ಜಗಲಿ ಮೇಲೆ ಸುಮಾರು ಒಂದು ಐದಾರು ವರ್ಷದ ಒಂದು ಪುಟ್ಟ ಹುಡುಗಿ ನಿಂತ್ಕೊಂಡಿರುತ್ತೆ. ಅದು ಜರ್ತಾರಿ ಲಂಗ ಹಾಕ್ಕೊಂಡಿರುತ್ತೆ, ಹಸಿರು ಬಣ್ಣದ ವೆಲ್ವೆಟ್ ಕೋಟು, ಮೈಯಲ್ಲಿ ಸಣ್ಣ ಪುಟ್ಟ ಒಡವೆಗಳಿರುತ್ತೆ, ಕಿವಿಯಲ್ಲಿ ಕುಲ್ಕಾಡ್ತಕ್ಕಂತಹ ಮುತ್ತಿನ ಜುಮ್ಕಿ ಇರುತ್ತೆ. ತಕ್ಷಣ ತಂಗಮ್ಮಂಗೆ ಅನಿಸುತ್ತೆ, ಅವಳು ಮಗಳೇ ಇರಬೇಕು, ಇವಳು ತಾಯಿಗಿಂತ ಮಗಳು ಮುದ್ದಾಗಿದ್ದಾಳೆ ಅಂತ ಅಂದ್ಕೊಳ್ತಾಳೆ. ಅಂಗಳದಲ್ಲಿ ನಿಂತ ಇನ್ನೊಂದು ಹುಡುಗಿಯೊಂದಿಗೆ ಏನೋ ಮಾತಾಡಿಬಿಟ್ಟು ಈ ಮಗು ಕಿಸಕ್ಕಂತ ನಗುತ್ತೆ. ಆ ನಗುವನ್ನು ನೋಡಿ ಹೆಣ್ಣಾಗಿದ್ದ ತಂಗಮ್ಮನಿಗೆ ಭ್ರಮೆ ಆಗುತ್ತೆ. ಅಬ್ಬಬ್ಬ, ಏನು ಜಾತಿನಪ್ಪ, ಜಾತಿಗೆ ತಕ್ಕ ರೂಪು ಇದು, ರೂಪಿಗೆ ತಕ್ಕ ನಗು, ಇಷ್ಟಿಲ್ಲದೆ ಇವರಿಗೆ ಗಂಡಸರು ಜೋತು ಬೀಳ್ತಾರಾ ಅಂದ್ಕೊಳ್ತಾರೆ. ಈಕೆ ಮನಸ್ಸು ತುಂಬ ಕಳವಳಗೊಂಡಿರುತ್ತೆ. ತಮಗೆ ಸಂಬಂಧ ಇಲ್ಲದೆ ಇರೋ ವಿಷಯವನ್ನು ಕುರಿತು ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕ್ಕೂ ಕೂಡ ಅವರಿಗೆ ವಿರಾಮ ಇರೋದಿಲ್ಲ. ಕೈ ತುಂಬ ಕೆಲಸ ಇದ್ದೇ ಇರುತ್ತೆ. ಏಕೆಂದರೆ ಈಕೆ ಗಂಡನಾದ ಅವಧಾನಿ ಚಾಮುಂಡಿ ತೊಟ್ಟಿಯ ದೇವಸ್ಥಾನದಲ್ಲಿ ಪೂಜೆ ಮಾಡೋದು, ಆಮೇಲೆ ಮನೆಗೆ ಬಂದು ಮನೆಯಲ್ಲಿ ದೇವತಾರ್ಚನೆ ಮಾಡಿ ಹನ್ನೆರಡು ಗಂಟೆವರೆಗೂ ಕಳೆಯೋದು, ಒಂದು ಗಂಟೆಗೆ ಊಟ, ಮತ್ತು ಮಧ್ಯಾಹ್ನ ಸಂಸ್ಕೃತ ಪಾಠಶಾಲೆಯಲ್ಲಿ ಉಪಾಧ್ಯಾಯ ವೃತ್ತಿಯೊಂದನ್ನು ಮಾಡ್ತಾ ಇರ್ತಾನೆ. ಗಡಿಯಾರದ ಮುಳ್ಳುಗಳು ನಿರಂತರವಾಗಿ ತಿರುಗೋ ಹಾಗೆಯೇ ಇವರ ಕಾರ್ಯಕ್ರಮ ಕೂಡ ಇದೇ ರೀತಿ ನಡೀತಾ ಇರುತ್ತೆ. ಬೇರೆ ಚಿಂತೆ ಮಾಡೋಕ್ಕೆ ಅವ್ರಿಗೆ ವೇಳೆನೂ ಇರಲ್ಲ. ಜೊತೆಗೆ ಕಂಡದ್ರಲ್ಲೆಲ್ಲ ತಲೆ ಹಾಕೋ ಜಾಯಮಾನ ಕೂಡ ಅವ್ರದ್ದು ಆಗಿರೋದಿಲ್ಲ. ಸಂಜೆ ಒಳಗೆ ಸುಮಾರು ಒಂದು ಹತ್ತಿಪ್ಪತ್ತು ಸಲ ಮನೆ ಕಡೆ ನೋಡೋ ಹಂಗಾಯಿತು ತಂಗಮ್ಮನಿಗೆ. ಯಾವಾಗಲೂ ಆ ಬಾಗಿಲು ಹಾಗೇ ಇದೆ. ಉಪ್ಪರಿಗೆ ಮೇಲಿರೋ ಕಿಟಕಿನಲ್ಲಿ ಆ ಚೆಲುವೆ ಒಂದೆರಡು ಸಲ ಕಾಣಿಸ್ಕೊಂಡ್ಲು ಅಂತ ಅನಿಸುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಆ ಕಿಟಕಿ ಕೂಡ ಮುಚ್ಚಿಬಿಟ್ಟಿರ್ತಾರೆ. ಮತ್ತು ರಾತ್ರಿ ಆಗುತ್ತೆ. ಇವ್ರ ಮಕ್ಕಳು ಅಜ್ಜಿಯ ಪಕ್ಕ ಮಲ್ಕೊತಾರೆ. ಅವಧಾನಿಗಳು ಮತ್ತು ತಂಗಮ್ಮ ಉಪ್ಪರಿಗೆ ಮೇಲಿದ್ದ ಕೋಣೆಯಲ್ಲಿ ಮಲಗಬೇಕವರು. ಚೆನ್ನಾಗಿ ಗಾಳ ಬರೋದು ಗಾಳಿ ಬರೋದು ಆ ಎಡಗಡೆ ಪಕ್ಕದಲ್ಲಿದ್ದ ಕಿಟಕಿಯಿಂದ. ಕಿಟಕಿಯನ್ನು ತೆರೆದಿಟ್ಟು ಅವಧಾನಿಗಳು ಏನೋ ಓದೋದ್ರಲ್ಲಿ ಮಗ್ನರಾಗ್ತಾರೆ. ತಂಗಮ್ಮ ಮಲಗಕ್ಕೆ ಅಂತ ಬರ್ತಾಳೆ. ಬಂದು ಕಿಟಕಿನಲ್ಲಿ ಬಾಗಿ ನೋಡ್ತಾಳೆ. ಓ ಹೌದು, ಅಲ್ಲೂ ಎದುರುಗಡೆ ಕಿಟಕಿ ತೆಗೆದಿದೆ. ಆದರೆ ತೆಳ್ಳನೆ ಪರದೆ ಒಳಗಿನ ಪ್ರಖರ ದೀಪದ ಬೆಳಕನ್ನು ತಡೆಗಟ್ಟಿದೆ. ಒಳಗಡೆ ಏನು ಅಂತ ಹೊರಗಡೆ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತಾಳೆ. ಹಾಗೆ ಕೆಳಗೆ ನೋಡಿದಾಗ ಮೈಯೆಲ್ಲ ಜುಮ್ಮನ್ನುತ್ತೆ. ಏಕೆಂದರೆ ಆ ಮನೆ ಬಾಗಿಲಲ್ಲಿ ಒಂದು ಹೊಳೆ ಹೊಳೆಯುವ ಹೊಸ ಕಾರ್ ನಿಂತಿರುತ್ತೆ. ಈಕೆಗೆ ತಲೆಯೆಲ್ಲ ಚಿಟಿ ಚಿಟಿ ಅಂದಂಗೆ ಅನಿಸುತ್ತೆ. ತಕ್ಷಣ ಕಿಟಕಿ ಮುಚ್ಚಿ ಕೂತ್ಕೊತಾರೆ. ಮಂಚದ ಮೇಲೆ ಮಲಗ್ತಿದ್ದ ಅವಧಾನಿಗಳು ಹೇಳ್ತಾರೆ, ಕಿಟಕಿ ಯಾಕೆ ಮುಚ್ಚಿದೆ, ಸೆಕೆ ಆಗ್ತಾ ಇದೆಯಲ್ಲ ಅಂತ. ಆಗ ತಂಗಮ್ಮ ಹೇಳ್ತಾಳೆ, ಏ ತೂ, ಇದೊಂದು ಅಸಹ್ಯ ಆಯ್ತಪ್ಪ ನಮ್ಮ ಬೀದಿಗೆ. ಅಲ್ಲಿ ನೋಡಿ, ಆ ಮನೆ ಕಿಟಕಿ ತೆಗೆದೇ ಇದೆ, ಕೆಳಗಡೆ ಕಾರ್ ಬೇರೆ ಬಂದಾಗಿದೆ ಅಂತ ಹೇಳಿದಾಗ, ಆ ಮನೆ ಕಿಟಕಿ ತೆಗೆದ್ರೆ ನಮ್ಮನೆ ಕಿಟಕಿ ಯಾಕೆ ಹಾಕಬೇಕೇ ಅಂತ ಅವಧಾನಿಗಳು ಕೇಳ್ತಾರೆ. ಥೋ, ಇದೇನಿದು ಈ ಥರ ನಾಚಿಕೆಗೇಡು ಮಾತಾಡ್ತಿದ್ದೀರಲ್ಲ, ಆ ಮನೆ ಖರೀದಿಯಾದಾಗ ನೀವಾದರೂ ನೋಡೋದಲ್ವಾ ಅಂತ ತಂಗಮ್ಮ ಹೇಳಿದಾಗ ಅವಧಾನಿಗಳು ಹೇಳ್ತಾರೆ, ಅಯ್ಯೋ ನಿನ್ನ ಮಾತು ಕೇಳಿ ಯಾರಾದರೂ ನಗ್ತಾರೆ ಕಣೆ, ಕೊಟ್ಟವ್ರು ಯಾರೋ, ತೊಗೊಂಡವ್ರು ಯಾರೋ, ಬಂದಿರೋರು ಯಾರೋ, ನಾವು ಬೇಡ ಅಂದರೆ ಯಾರು ಕೇಳ್ತಾರೆ ಅಂತ ಅಂದಾಗ ಈಕೆ ಹೇಳ್ತಾಳೆ, ಅಂದರೆ ಇನ್ಮೇಲೆ ಇದೆಲ್ಲ ಶಾಶ್ವತನಾ ಅಂತ ಕೇಳಿದಾಗ, ಅಯ್ಯೋ ನನಗೇನಪ್ಪ ಗೊತ್ತು, ಅಮ್ಮನ ಕೇಳು, ಅವಳು ಗೊತ್ತಿರುತ್ತೆ ಅಂತ ಅವಧಾನಿಗಳು ಹೇಳ್ತಾರೆ. ಎಲ್ಲ ಅವರೇ ಹೇಳಿದ್ದು, ಆದರೆ ನಂಗೊಂಥರ ಮುಜುಗರ ಆಗುತ್ತಪ್ಪ ಅಂತ ಹೇಳಿದಾಗ ಅವಧಾನಿಗಳು ವ್ಯಂಗ್ಯವಾಗಿ ನಗುತ್ತಾರೆ, ಹೆಂಡತಿಗೆ ತಮಾಷೆ ಮಾಡ್ತಾರೆ. ನಾನೇನು ಆ ಸೂಳೆ ಮನೆಗೆ ಹೋಗೋದಿಲ್ಲ ಕಣೆ, ಧೈರ್ಯವಾಗಿರೋ, ಯಾರೇನಾದರೂ ಮಾಡ್ಕೊಂಡ್ಲಿ ನಮಗೇನು, ನಮ್ಮ ಪಾಡಿಗೆ ನಾವು ಇದ್ರೆ ಆಯ್ತಪ್ಪ ಅಂತ ಅಂದಾಗ ತಂಗಮ್ಮಂಗೆ ಸಿಟ್ಟು ಬರುತ್ತೆ. ಥೂ, ಎಂಥ ನಾಚಿಕೆಗೇಡಿನ ಮಾತಾಡ್ತಿದ್ದೀರ ನೀವು, ನಾನೇ ನಿಮ್ಗೆ ಹೇಳಿದ್ದು, ಅವ್ರ ಮನೆಯಲ್ಲೂ ಕೂಡ ಒಂದು ಹುಡುಗಿ ಇದೆ, ಇನ್ನು ಬೆಳಗಾಗ್ತಿದ್ದಾಗ ಈ ಲಲಿತು ಅಲ್ಲಿ ಹೋಗುತ್ತೇನೋ, ಅದಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಅಬ್ಬಬ್ಬ ಎಲ್ಲಿ ತನಕ ಯೋಚನೆ ಮಾಡಿದ್ಯಾ ನೀನು, ಹೋಗಬೇಡ ಅಂದರೆ ಆಯ್ತಪ್ಪ, ಎಲ್ಲಿ ರಗಳೆ ನಿಂದು, ಸುಮ್ಮನೆ ಸ್ವಸ್ಥವಾಗಿ ನಿದ್ದೆ ಮಾಡು ಅಂತ ಅವಧಾನಿಗಳು ಕಣ್ಣು ಮುಚ್ಕೊತಾರೆ. ಒಳ್ಳೆ ನಿದ್ದೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ, ಗೊರಕೆ ಹೊಡೆಯೋಕ್ಕೂ ಶುರುವಾಗತ್ತೆ. ಆದರೆ ಅವರ ಮನಸ್ಸಿನ ಸ್ವಸ್ಥತೆ ತಂಗಮ್ಮನಿಗೆ ಇರೋದಿಲ್ಲ. ದೀಪ ಆರಿಸಿ ಮಲ್ಕೊಂಡ್ರೂ ಕೂಡ ನಿದ್ದೆ ದೂರ ಹೋಗಿರುತ್ತೆ. ಗಂಟೆ ಸುಮಾರು ಹನ್ನೊಂದು ದಾಟಿರಬಹುದು ಅಂತ ಕಾಣುತ್ತೆ. ಅಂಬಾವಿಲಾಸ ಅಗ್ರಹಾರವನ್ನೇ ಸುಖನಿದ್ರೆಯಲ್ಲಿ ಮಲ್ಕೊಂಡಿರುತ್ತೆ. ಎಲ್ಲ ಕಡೆ ಮೌನ ಆವರಿಸಿರುತ್ತೆ. ದೂರದಲ್ಲಿ ಯಾರ್ದೋ ಮನೆಯಲ್ಲಿ ಪಿಟೀಲು ಕುಯ್ತಾ ಇದ್ದಾರಲ್ಲ ಅಂತ ತಂಗಮ್ಮಂಗೆ ಅನಿಸುತ್ತೆ. ಆದರೆ ಎದುರುಗಡೆ ಇದ್ದ ಮಹಡಿ ಮನೆಯಲ್ಲಿ ದೀಪ ಇನ್ನೂ ಉರಿತಾನೇ ಇರುತ್ತೆ. ಕಿಟಕಿ ಬುಡದಲ್ಲೇ ತಂಗಮ್ಮ ಕೂತ್ಕೊಂಡ್ಬಿಡ್ತಾಳೆ. ಆ ರಾತ್ರಿಯ ನಿಶ್ಶಬ್ದದಲ್ಲೂ ಕೂಡ ಆ ಕಿಟಕಿಯಿಂದ ಕುಲುಕುಲು ಮೃದುನಗೆಯ ಅಲೆ ತೇಲಿ ಬರುತ್ತೆ. ಜೊತೆಗೆ ಬಳೆಗಳ ಕಿಣಿಕಿಣಿನಾದ ಕೂಡ ಕೇಳಿಸುತ್ತೆ. ತಂಗಮ್ಮನಿಗೆ ಮೈಯೆಲ್ಲ ಪರಿಚಿದಂಗೆ ಆಗುತ್ತೆ. ಜೊತೆಗೆ ಇನ್ನೇನೋ ಮೆಲು ಮಾತು ಎಲ್ಲನೂ ಅಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ಅರಮನೆಯ ಚೌಕದ ಗಡಿಯಾರ ಹನ್ನೆರಡು ಗಂಟೆ ಹೊಡೆಯುತ್ತೆ. ತಂಗಮ್ಮನಿಗೂ ಕೂಡ ಆಕಳಿಕೆ ಆಗುತ್ತೆ, ನಿದ್ದೆ ಬರುತ್ತೆ. ಕೊನೆಗೆ ಕಷ್ಟಪಟ್ಟು ಕಣ್ಣು ಮುಚ್ಕೊಳ್ತಾಳೆ. ಆ ಸಮಯಕ್ಕೆ ಎದುರಿನ ಕಿಟಕಿಯ ದೀಪ ಕೂಡ ಆರುತ್ತೆ. ಇವರು ಕೂಡ ಕಿಟಕಿ ಮುಚ್ಚದೆ ಮಲಗುತ್ತಾರೆ. ಮರುದಿನ ಬೆಳಗಾಗುತ್ತೆ. ತಂಗಮ್ಮ ಕೆಳಗಡೆ ಇಳಿದು ಹೋದಾಗ ಮಕ್ಕಳಿಬ್ಬರು ಅಜ್ಜಿಯ ಹಾಸಿಗೆಯಲ್ಲಿ ಮಲ್ಕೊಂಡಿರ್ತಾರೆ. ಗುಂಡಮ್ಮ ಆಗಲೇ ಬಚ್ಚಲಿಗೆ ಉರಿ ಹಾಕಿರ್ತಾರೆ. ತಂಗಮ್ಮ ಯಥಾ ಪ್ರಕಾರ ರಂಗವಲ್ಲಿ ಹಾಕೋಕ್ಕೆ ಅಂತ ಹೋದಾಗ ಅದೇ ಮುದುಕಿ, ಅದೇ ಹೆಂಗಸು, ಆದರೆ ಕಾರ್ ಮಾತ್ರ ಇರೋದಿಲ್ಲ. ತಂಗಮ್ಮನವರ ಬೆರಳು ಅಂಗಳದಲ್ಲಿ ರಂಗವಲ್ಲಿಯ ಚಿತ್ರವನ್ನು ಕೊರೀತಾ ಇರುತ್ತೆ. ಆದರೆ ಮನಸ್ಸು ಮಾತ್ರ ಭವಿಷ್ಯದ ಯಾವುದೋ ಅಸ್ಪಷ್ಟ ಚಿತ್ರವನ್ನು ಕೊರಿತಾ ಇದೆ ಅಂತ ಅನಿಸುತ್ತೆ. ಮಕ್ಕಳನ್ನು ಸಿಂಗಾರ ಮಾಡಿ ಶಾಲೆಗೆ ಕಳಿಸ್ತಾಳೆ. ತಾವು ಕೂಡ ಮಡಿ ಉಟ್ಕೊಂಡು ಒಳಗಡೆಗೆ ಬರ್ತಾರೆ. ಊಟದ ಮನೆಯ ಕಿಟಕಿನಲ್ಲಿ ಬಾಗ್ದಾಗ ಅವ್ರಿಗೆ ಎದೆ ಜಲ್ಲನ್ನುತ್ತೆ. ಏಕೆಂದರೆ ಎಡಗಡೆ ಬದಿಯ ಆ ಎದುರು ಮನೆಯ ಮುದುಕಿ ಶಾಲೆಗೆ ಹೊರಟಿದ್ದಂತಹ ಸೋಮು ಮತ್ತು ಲಲಿತೆಯನ್ನು ಕರೆದು ಬೆಲು ಮಾತಲ್ಲಿ ಏನೋ ಮಾತಾಡಿಸ್ತಿರ್ತಾಳೆ. ಮಕ್ಕಳು ತಲೆ ತೂಗ್ತಾ ಇರ್ತಾರೆ. ಆ ಪುಟ್ಟ ಹುಡುಗಿ ಕೂಡ ಮುದ್ದು ಮುದ್ದಾಗಿ ಹಲ್ಗಿರಿದು ಕಿರಿಕಿರಿ ಅಂತ ನಗ್ತಾ ಇರುತ್ತೆ. ಇದನ್ನು ನೋಡಿ ತಂಗಮ್ಮನಿಗೆ ಆತಂಕ ಶುರುವಾಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.